ಸರ್, ಹೆಬ್ಬಾರು ಮತ್ತು ಸೋಮಶೇಖರ್ ಅವರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ.
ಈಗ ಹೆಬ್ಬಾರು ಮತ್ತು
ಇಬ್ಬರು ಓಟೇ ಹಾಕಿಲ್ಲ ಸರ್, ಓಟೇ ಹಾಕಲೇ ಇಲ್ಲ.
ಓಟ್ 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 ಹಾಕಿಲ್ಲ ಅಂದ್ರೂ ತಪ್ಪೇ. ಒಬ್ಬ ಶಾಸಕನಾಗಿ ಓಟ್ ಹಾಕಿಲ್ಲ ಅಂತ ನಾನು ಹೇಳ್ಕೊಂಡು ಊರಾಗ ಹುಷಾರಿಲ್ಲ ಅಂತಂದರೆ ಇದಕ್ಕೆ ಅರ್ಥವೇ ಇಲ್ಲ. ಅದಕ್ಕೆ ಇರಲಿ. ಸೋಮಶೇಖರ್ ಅಂತೂ ಹೌದು, ನಾನು ಕಾಂಗ್ರೆಸ್ ಓಟ್ ಹಾಕಿದ್ದೀನಿ, ಏನು ಮಾಡ್ತೀರಿ ಈಗ? ಈ ಭಂಡತನಕ್ಕೆ ಒಬ್ಬೊಬ್ಬರೇ ಸೇರ್ಕೋತಿದ್ದಾರೆ. ದೇಶದ್ರೋಹಿ ಘಟನೆ ಕೂಗೇ ಇಲ್ಲ ಅಂತ ಒಬ್ಬ ಭಂಡ ಡಿ ಕೆ ಶಿವಕುಮಾರ್. ಈ ರೀತಿ ಭಂಡತನದ ಮತ್ತೊಂದು ಹೇಳಿಕೆ ಇವತ್ತು ಎಸ್ ಟಿ ಸೋಮಶೇಖರ್. ನಾನು ವೈಯಕ್ತಿಕವಾಗಿ ಖಂಡಿತ ಅವ್ರನ್ನ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ನಿಮ್ಮ ಅಧಿಕಾರಕ್ಕೋಸ್ಕರ ನೀವೇನು ಬೇಕಾದ್ರೂ ಮಾಡ್ತೀರಲ್ಲ. ಹಾಗಾದ್ರೆ ಇಲ್ಲಿ ಇದಕ್ಕೆ ಹೋಗಿದ್ರಲ್ಲ, ಹಿಮಾಚಲ ಪ್ರದೇಶಕ್ಕೆ ಹೋಗಿ ಮೊನ್ನೆ ಡಿ ಕೆ ಶಿವಕುಮಾರು ಅಲ್ಲಿ ಪಕ್ಷದ ವಿರುದ್ಧವಾಗಿ ವೋಟ್ ಮಾಡಿ ಆ ಶಾಸಕರ ಬಗ್ಗೆ ಏನು ಹೇಳ್ತೀರಿ? ಅಲ್ಲಿ ಶಾಸಕರು ಈ ರೀತಿ ತಪ್ಪು ಮಾಡಿದ್ದಾರೆ ಅನ್ನೋಂಥ ಲೆಕ್ಕದಲ್ಲಿ ಅವ್ರನ್ನ ಶಾಸಕ ಸ್ಥಾನದಿಂದ ಅಲ್ಲಿಯ ಸ್ಪೀಕರು ಅನರ್ಹಗೊಳಿಸಿರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಖಾದರ್ ಅವರು ಯಾಕೆ ಎಸ್ ಟಿ ಸೋಮಶೇಖರ್ ಅವ್ರನ್ನ ಅನರ್ಹಗೊಳಿಸಲ್ಲ? ಇದು ಕಾಂಗ್ರೆಸ್ ಪಕ್ಷದ ದ್ವಂದ್ವ ನೀತಿ ಅಲ್ವಾ? ಕಾಂಗ್ರೆಸ್ಸಿನ ಶಾಸಕರು ಬೇರೆ ಪಕ್ಷಕ್ಕೆ ಮತ ಹಾಕಿದರೆ ಅದು ಅನರ್ಹಗೊಳಿಸ್ತೀರಿ, ಬಿ ಜೆ ಪಿ ಶಾಸಕರು ಕಾಂಗ್ರೆಸ್ಗೆ ಓಟ್ ಓಟ್ ಹಾಕಿದರೆ ಆ ಶಾಸಕ ಸ್ಥಾನ ಉಳಿಸ್ತೀರಿ. ಇದು ಬಹಳ ದಿನ ನಡೆಯಲ್ಲ ಅನ್ನೋಂಥ ಅಂಶವನ್ನು ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಅಲ್ಲ ಸರ್, ನಿಮ್ಮ ಸೋಮಶೇಖರ್ ಹೇಳ್ತಾರೆ ಅನುದಾನ ಯಾರು ಕೊಡ್ತಾರೋ ಅವ್ರ ಪರವಾಗಿ ನಾನು ಅನುದಾನ ಕ್ಷೇತ್ರದ ಅಭಿವೃದ್ಧಿ ಅನುದಾನ ಯಾರು ಕೊಡ್ತಾರೋ ಅವ್ರ ಪರ ಓಟ್ ಹಾಕ್ತೀನಿ,
ಆ
ಆತ್ಮಸಾಕ್ಷಿ ಅಂತ.
ಹೌದಪ್ಪ, ಅವರೇ ಬಾಯ್ ಬಿಟ್ಟು ಹೇಳಿರೋಂಥ ಸಂದರ್ಭದಲ್ಲಿ ನಾನು ಸ್ಪೀಕರ್ ಸ್ಥಾನಕ್ಕೆ ಅಪಮಾನ ಅಪಮಾನ ಮಾಡಲ್ಲ, ಖಾದರ್ ಅವ್ರಿಗೆ ಹೇಳ್ತೀನಿ ಅಂತ ಸ್ಪೀಕರ್ ಸ್ಥಾನದಲ್ಲಿ ನೀವು ಕೂತ್ಬಿಟ್ಟಿದ್ದೀರಿ, ಅದು ಪವಿತ್ರವಾದ ಜಾಗ.
ಆತ್ಮಸಾಕ್ಷಿ ಪರ ಓಟ್ ಹಾಕ್ತೀನಿ.
ಎಸ್ ಟಿ ಸೋಮಶೇಖರೇ ಸ್ಪಷ್ಟ ಹೇಳಿದ್ದಾರೆ, ನಾನು ಕಾಂಗ್ರೆಸ್ ಓಟ್ ಹಾಕಿದ್ದೀನಿ. ಬಿ ಜೆ ಪಿಯಿಂದ ಗೆದ್ದಂಥ ವ್ಯಕ್ತಿ, ಸಾವಿರಾರು ಜನ ಬಿ ಜೆ ಪಿ ಕಾರ್ಯಕರ್ತರು ಬಿ ಜೆ ಪಿಯ ಹಿಂದುತ್ವವಾದವನ್ನು ಒಪ್ಪಂಥ, ರಾಷ್ಟ್ರವಾದವನ್ನು ಒಪ್ಪಂಥ ಮತದಾರರು ಎಸ್ ಟಿ ಸೋಮಶೇಖರ್ ಅವರನ್ನ ಬಿ ಜೆ ಪಿಯಿಂದ ಗೆಲ್ಲಿಸಿರೋದು. ಅನುದಾನಕ್ಕೋಸ್ಕರ ಈ ದೇಶಕ್ಕೆ ಸ್ವತಂತ್ರ ಬಂದಿಲ್ಲ. ಅದಕ್ಕೋಸ್ಕರ ಎಸ್ ಟಿ ಸೋಮಶೇಖರ್ ಮಾಡಿರೋಂಥ ಈ ಒಂದು ಯಾವ ಪದ ಅದಕ್ಕೆ ಬಳಸಬೇಕು ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಖಾದರ್ ಅವರು ನಿಜಕ್ಕೂ ಕೂಡ ಪ್ರಾಮಾಣಿಕ ಸಭಾಪತಿ ಆಗಿದ್ದರೆ, ಸಭಾಧ್ಯಕ್ಷರಾಗಿದ್ದರೆ ಅವ್ರನ್ನ ತಕ್ಷಣ ಅವ್ರ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು. ಹಿಮಾಚಲ ಪ್ರದೇಶವು ಭಾರತದಲ್ಲಿದೆ, ಕರ್ನಾಟಕ ರಾಜ್ಯವೂ ಭಾರತದಲ್ಲಿದೆ, ಎರಡೂ ಕಡೆಯೂ ಕೂಡ ಸಭಾಧ್ಯಕ್ಷರಿದ್ದಾರೆ. ಆ ಸಭಾಧ್ಯಕ್ಷರು ಕಾಂಗ್ರೆಸ್ನವರು ಯಾವ ಧೋರಣೆ ತಗೋತಾರೆ ಅನ್ನೋದೊಂದು, ಇನ್ನೊಬ್ಬರು ಯಾವ ಧೋರಣೆ ತಗೋತಾರೆ ಒಂದು, ಇದು ಒಳ್ಳೆಯದಲ್ಲ.
ಸೋಮಶೇಖರ್ ಮೇಲೆ ಕ್ರಮ ಮತ್ತೆ.